ಮುಸ್ಸಂಜೆ ವೇಳೆ ಈ ವಸ್ತುಗಳನ್ನು ಎಂದಿಗೂ ದಾನ ಮಾಡಬೇಡಿ. ಸಂಜೆ ವೇಳೆ ನಾವು ಕೆಲವು ವಸ್ತುಗಳನ್ನು ಬೇರೆಯವರಿಗೆ ನೀಡಬಾರದು. ಹಾಗೆ ನೀಡಿದರೆ ನಮ್ಮ ಅದೃಷ್ಟ ಅವರ ಪಾಲಾಗುತ್ತದೆ ಎಂದು ಹೇಳಲಾಗಿದೆ. ಹಾಗಾದರೆ ಸಂಜೆ ವೇಳೆ ಯಾವ ವಸ್ತುಗಳನ್ನು ನಾವು ದಾನ ಮಾಡಬಾರದು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಬಿಳಿ ಬಣ್ಣದ ವಸ್ತುಗಳು. ಸಂಜೆ ವೇಳೆ ಅಥವಾ ರಾತ್ರಿ ವೇಳೆ ಬಿಳಿ ಬಣ್ಣದ ವಸ್ತುಗಳು ನಾವು ಯಾರಿಗೂ ದಾನ ಮಾಡಬಾರದು. ಅಂದರೆ ಹಾಲು, ಮೊಸರು, ಅಕ್ಕಿ, ಉಪ್ಪು, ಸಕ್ಕರೆ ಇವೆಲ್ಲವೂ ಬಿಳಿ ಬಣ್ಣದ ವಸ್ತುಗಳು. ಇಂಥ ವಸ್ತುಗಳನ್ನು ನಾವು ಮುಸ್ಸಂಜೆ ವೇಳೆ ದಾನ ಮಾಡಬಾರದು. ಇದರ ಜೊತೆಗೆ ರವಾ, ಇತರೆ ಹಿಟ್ಟುಗಳನ್ನು ಸಹ ದಾನ ಮಾಡಬಾರದು. ಹಾಗೆ ಮುಸ್ಸಂಜೆ ವೇಳೆ ಹಣವನ್ನು ದಾನ ಮಾಡಬಾರದು. ಸಂಜೆ ವೇಳೆ ಲಕ್ಷ್ಮಿ ಮನೆಗೆ ಬರುವ ಸಮಯ. ಹಾಗಾಗಿಯೇ ಈ ವೇಳೆ ದೇವರಿಗೆ ದೀಪ ಹಚ್ಚಿ ದೇವರ ನಾಮಸ್ಮರಣೆ ಮಾಡಲಾಗುತ್ತದೆ. ಇಂಥ ವೇಳೆ ನೀವು ಬೇರೆಯವರಿಗೆ ಹಣ ನೀಡಿದರೆ ಅದು ಲಕ್ಷ್ಮೀ ದೇವಿಗೆ ಮಾಡಿದ ಅವಮಾನವಾಗುತ್ತದೆ. ಆದರೆ ನೀವು ಬೇರೆಯವರಿಗೆ ಸಹಾಯ ಮಾಡಲೇಬೇಕು ಅಂತಿದ್ದರೆ ಮರುದಿನ ಬೆಳಗ್ಗಿನ ಜಾವ ಹಣ ದಾನ ಮಾಡಬಹುದು. ಆದರೆ ಮುಸ್ಸಂಜೆ ವೇಳೆ ಹಣ ದಾನ ಮಾಡುವುದು ಉತ್ತಮವಲ್ಲ. ಹಾಗೆ ಸಂಜೆ ವೇಳೆ ಅರಶಿನ. ಅರಶಿನ ಅಂದರೆ ಗುರು. ಗುರುವಿಗೆ ನೆಚ್ಚಿನ ಬಣ್ಣ ಅರಶಿನ ಬಣ್ಣ. ಹಾಗಾಗಿಯೇ ಗುರುವಾರದ ದಿನ ಅರಿಶಿನ ಬಣ್ಣದ ಉಡುಪು ಧರಿಸಬೇಕು ಅಂತ ಹೇಳೋದು. ಇಂಥ ಅರಿಶಿನವನ್ನು ನೀವು ಮುಸ್ಸಂಜೆ ವೇಳೆಗೆ ದಾನ ಮಾಡಿದರೆ ನಿಮ್ಮ ಅದೃಷ್ಟ ಬೇರೆಯವರ ಪಾಲಾಗುತ್ತದೆ. ಅರಿಶಿನ ಪೂಜೆಯಲ್ಲಿ ಮುತ್ತೈದರ ಬಾಳಿನಲ್ಲಿ ಪ್ರಮುಖ ಪಾತ್ರ ವಹಿಸುವ ವಸ್ತು. ಹಾಗಾಗಿ ಮುಸ್ಸಂಜೆ ವೇಳೆ ಇದನ್ನು ದಾನ ಮಾಡಬೇಡಿ. ಹಾಗೆ ಪೊರ್ಕೆಯನ್ನು ದಾನ ಮಾಡಬೇಡಿ. ಪೊರ್ಕೆ ಬರೀ ಮನೆ ಸ್ವಚ್ಛ ಮಾಡುವ ವಸ್ತುವಲ್ಲ, ಬದಲಾಗಿ ಇದು ಲಕ್ಷ್ಮೀ ದೇವಿಯ ರೂಪ. ಇದನ್ನು ಯಾವ ವೇಳೆಯಲ್ಲೂ ಯಾರಿಗೂ ದಾನ ಮಾಡಬಾರದು. ಕೆಲವರು ಬಾಡಿಗೆ ಮನೆಗೆ ಬಂದಾಗ ಅಲ್ಲಿರುವ ಪೊರ್ಕೆಯನ್ನೇ ಬಳಸುತ್ತಾರೆ. ಆದರೆ ಹೀಗೆ ಮಾಡುವುದು ತಪ್ಪು. ಆ ಪೊರ್ಕೆಯನ್ನು ಆಚೆ ಹಾಕಿ ನೀವು ಹೊಸ ಪೊರ್ಕೆ ಖರೀದಿಸಿ ಬಳಸಬೇಕು. ಸ್ನೇಹಿತರೆ, ನಿಮಗೆ ಈ information ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಇರಲಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.